ಕುಂದಾಪುರದ ಸಮಸ್ತ ಜನತೆಗೆ, ನನ್ನ ಬಂಧು ಮಿತ್ರರಿಗೆ, ನನ್ನ ಆತ್ಮೀಯರಿಗೆ, ನನ್ನ ಸ್ನೇಹಿತರಿಗೆ, ನನ್ನ ಚಾನೆಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿ ಅರ್ಷದ್ ಕೋಟೇಶ್ವರ. ಇವತ್ತೆಂತಂದರೆ ಅವಯ್ ಕುಂದಾಪುರದಲ್ಲಿ ನಮ್ಮದೊಂದು ಭಟ್ರು ಮಜ್ಜಿಗೆ ಅಂತ ಸ್ಪೆಷಲ್ ಇದೆ, ಮಸಾಲ ಮಜ್ಜಿಗೆ. ರಾತ್ರಿ ಮೇಲೆ ಕುಡಿದ್ರೆ ಖತಮ್, ಎಂತ ಬೇವೋಶ್ ಅಂತಾರಲ್ಲ, ಎಂತ ಲೋಕದಲ್ಲಿ ಇಪ್ಪುದಿಲ್ಲ ಆ ನಮ್ನಿ ಅದು ಒಂಥರ ಅಮಲಾಗತ್ತೆ ಅದು. ಇವತ್ತು ಮಾಡುವ ಎಂತ ದೊಡ್ಡ ವಿಷಯ ಅಲ್ಲ, ಈಸಿ. ಎಂತ ಶುಂಠಿ ಒಂದು ಎಷ್ಟು ದೊಡ್ಡ ಶುಂಠಿ ತಗೊಳ್ಳಿ, ಶುಂಠಿ ಇಷ್ಟು ಬೇಕು, ಸೀದಾ ಮಿಕ್ಸಿಗೆ ಹಾಕುದು. ಮತ್ತೊಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಬೆರಳಷ್ಟು ಜೀರಿಗೆ ಹಾಕಿ, ಮತ್ತು ಸ್ವಲ್ಪ ನಿಮಗೆ ಎಷ್ಟು ರುಚಿಗೆ ತಕ್ಕಂಥ ಉಪ್ಪು ಹಾಕಿ, ಒಂದು ಸ್ವಲ್ಪ ಇಷ್ಟ ಆಗಿದೆ. ಮತ್ತು ಇದಿತ್ತಲ್ಲ ಮೊಸರು, ನಿಮಗೆ ಹೆಚ್ಚು ಬೇಕಾದರೆ ಸ್ವಲ್ಪ ಹೆಚ್ಚಾಕಿ, ನಾನೊಂದು ಇಷ್ಟು ಹಾಕಿದೆ. ಸ್ವಲ್ಪ ಸ್ವಲ್ಪ ನೀರು ನೀರಾಗಬೇಕದು, ಸ್ವಲ್ಪ ನೀರು ಹಾಕಿ ಹೊಡೆದ್ರೆ ಇದೆ ಎಂತೆಲ್ಲ ಈಸಿ. ಮಸಾಲ ಮಜ್ಜಿಗೆ ಕುಡಿದ್ರೆ ಒಂಥರ ನಶ. ಮಸಾಲ ಮಜ್ಜಿಗೆ ರೆಡಿ ಐತಿ ಈಗ. ಕಾಮ ಟೇಸ್ಟ್ ಮಾಡಿ ಕಾಮ ಎಂತ ಆಯ್ತಂತ. ಸೂಪರ್ ಆಗಿದೆ ಮಾರೆ. ಇಲ್ಲಿಂದ ಇಳ್ದಿದ್ದು ಇಲ್ಲಿವರೆಗೆ ಗೊತ್ತಾಗ್ತಿತ್ತು, ಅಷ್ಟು ತಂಪಾಗಿ ಹೋಗ್ತಿದೆ. ಒಳ್ಳೇದು, ಜೀವ ತಂಪು ಮಾತ್ರ, ಒಳ್ಳೆ ಹೆಲ್ದಿ ಇದೆ. ನಮ್ಮ ಗುರುಗಳಿಗೆ ಟೇಸ್ಟ್ ಮಾಡ್ತಾ ಇದ್ದಾರೆ, ಮಜ್ಜಿಗೆ ಹಾಕ್ತಿದ್ದಾರೆ. ನೋಡುವ ಕುಡ್ದು ಏನೋ ಹೇಳ್ತಾರೆ ಅಂತ. ಭಾರಿ ಒಂದು ಖುಷಿಯಲ್ಲಿ ಇದ್ರು, ಕುಡಿಬೇಕು ಕುಡಿಬೇಕಂತ. ನಮ್ಮ ಗುರುಗಳು ಮ್ಯಾಂಗ್ಳೂರಿನ ಸಂದೀಪ್ ಹೆಗಡೆ,
ಸ್ವರ್ಗ ಸುಖ.
ನಮ್ಮ ರಾಘು ಭಟ್ರು ಮಾಡ್ತಾರೆ, ಇದು ಒಳ್ಳೆ ಮಾಡ್ತಾರೆ.
ಇಲ್ಲ, ಸ್ವರ್ಗ ಸುಖ.
ಹೌದಾ? ಬೀಳಿಲ್ಲ ಸಾಕು ಮಾರಿಗೆ ನಿದ್ರೆ ಬಂದೆ. ಎಷ್ಟು ಹೊಡಿತೀರಿ, ಎಷ್ಟು ಗ್ಲಾಸ್ ಹೊಡಿತೀರಿ ನೀವು?
ಇವಾಗ ಇದನ್ನೆಲ್ಲ ಖಾಲಿ ಮಾಡಬೇಕು.
ಹೌದಾ? ಕಾಮ ಮತ್ತೆ ಒಂದು ಪೆಟ್ಟಿಗೆ ಬುಕ್ ಮಾಡುವ. ಕುಡೀನಿ ಕುಡೀನಿ ಗುರುಗಳಿಗೆ ಕುಡೀನಿ, ನಮ್ದು ಸಾಲಿಡ್ ಗುರುಗಳಿಗೆ. ಅಯ್ಯವಾ ಸೂಪರ್ ಆಗಿದೆ ಇದು. ನಮಗೆ ಕುಡಿದು ಯಾವ ನಮ್ಗೆ ಗೊತ್ತಾ, ನಾವು ನಮ್ಮ ಮೊದಲೇ ನಮ್ಮ ದೋಸ್ತಿಗಳ ಮದುವೆಗೆ ಹೋಗ್ತಿದ್ದೆ ಎಲ್ಲ, ಯಾವುದು ಸಾರಿ ಅನ್ನ, ಹುಳಿ ಅನ್ನ, ಲಾಸ್ಟ್ ಒಂದು ಮಜ್ಜಿಗೆ ಅನ್ನ ಬರುತ್ತಂತೆ. ಬಿಸಿ ಬಿಸಿ ಅಕ್ಕಿ ಮೇಲೆ ಹಾಕಿ ಕೊಡ್ತಾರೆ ಮಾರೆ. ಅಬ್ಬಾ ತಿಂದರೆ ಕಾಮದ್ ಬೇಡ, ಒಳ್ಳೆ ಆಗತ್ತೆ. ರೆಡಿ ಆಗಿದೆ, ಹೊಡೆದು ಹುಡಿ, ಒಳ್ಳೆ ಆಯ್ತು, ರುಚಿ ಆಯ್ತು ಮಾತ್ರ, ಒಳ್ಳೆ ಆಗಿದೆ. ಈಗ ಒಂದು ಇಷ್ಟು ಕುಡಿದ್ರೆ ಇತ್ತಲ್ಲ, ಪೆಟ್ಟಿಗೆ ಇಂಡಿಯಾ ಕಳಿಸ್ಬೇಕು, ಆಪ್ಷನ್ ಇಲ್ಲ. ಸೂಪರ್ ಆಗಿದೆ ಮಾತ್ರ, ಸೂಪರ್ ಆಗಿದೆ. ನಂಗೆ ನಾನು ಬಿಳಿ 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 ಕಷಾಯ ಒಳ್ಳೆ, ಸ್ವಲ್ಪ ಒಂಚೂರು ಉಪ್ಪು ಹೆಚ್ಚಾಗುವ, ಉಪ್ಪು ಪ್ರಿಯರು.
ಆಯ್ತು, ಮಾಡಿ ಕುಡೀನಿ, ಹೆಲ್ದಿ ಇದೆಲ್ಲ ಒಳ್ಳೆ ಆತು. ಮಾಡಿ ಕುಡೀನಿ ಇದೆಲ್ಲ ನಿಮ್ಮ ಜೊತೆಗೆ ನಮ್ಮ ಮಕ್ಕಳ ಮರಿಗೆಲ್ಲ ಕುಡೀನಿ. ರಾತ್ರಿ ಅಲ್ಲಿ ನಿದ್ರೆ ಬರ್ತಿಲ್ಲ, ಯಾರು ಟೆನ್ಷನಲ್ಲಿ ಇದ್ರ ಊಟ ಮಾಡಿ 1 ಗಂಟೆ ಆದಮೇಲೆ ಇದನ್ನು ಕುಡೀನಿ, ಒಂದು ಲೋಟ ಕುಡಿದಿರಿ ಆಟೋಮೆಟಿಕ್ ನಿದ್ರೆ ಬರ್ತದೆ. ಒಳ್ಳೇದು, ಒಳ್ಳೆ ರುಚಿ ಇರುತ್ತೆ ಮಾತ್ರ. ಮತ್ತೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆಗೆ ಮತ್ತೆ ಸಿಗ್ತೀನಿ. ಅದು ತನಕ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟಲ್ಲಿ ಏನು ಥಾಟ್ ಇದ್ದರೆ ಮೆನ್ಷನ್ ಮಾಡಿ ಅಲ್ಲಿ, ಮತ್ತು ಶೇರ್ ಮಾಡಿ. ಮತ್ತೆ ಸಿಗುವ, ಬಾಯ್.